ಸುದ್ದಿ ಹಬ್ಬಿಕೊಂಡಿದೆ. ಈ ವಿಷಯ ನಿನಗೆ ಗೊತ್ತಿಲ್ಲವೇ?
ಗೊತ್ತೈತಿ ದಣಿ, ಗೊತ್ತೈತಿ. ದಣಿಯರ, ಊರು ಕೆಡುವುದು ಉಡಾಳರಿದ್ದಲ್ಲಿ, ಕೇರೆ ಕೆಡುವುದು ಕೆಡುಕರಿದ್ದಲ್ಲಿ ಎನ್ನುವಂತ ಹಿರಿಯರ ಮಾತಿನಂಗ ಊರು ಬಹಳ ಹೊಲಸಾಗಕೈತಿ ದಣಿಯಪ್ಪ. ಅದಕ್ಕಾಗಿ ಊರ್ ಜನರೆಲ್ಲ ಬಂದು ಹೊರಗೆ ನಿಂತಾರ್ರಿ, ನಿಮ್ಮನ್ನು ಕಾಡಾಕ್ ಬಂದಾರ. ಅಪ್ಪರ, ತಿಮ್ಮರ ಮಗ ಮತ್ತೆ ತಪ್ಪು ಮಾಡಂತ ನೋಡ್ರಿ, ಅದಕ್ಕ ಅವ್ರನ್ನ ಕರ್ಕೊಂಡು ಬಂದಾರ್ರಿ.
ಎಲ್ಲಿದ್ದಾರೆ? ಕರೆಯವರನ್ನ.
ಇಲ್ಲೇ ಇದಾರ್ರಿ, ಕರಿತೀನಿ. ಲೇ ಹನುಮ್ಯಾ, ನಾಗ್ಯ, ಕರ್ಕೊಂಡು ಬರ್ರಿ ಅವನ್ನ.
ರುದ್ರ, ಇವನು ಊರಲ್ಲಿ ಏನ್ ತಪ್ಪು ಮಾಡಿದ್ದಾನೆ?
ದಣಿಯರ, ಇವ್ರು ಮಾಡಿದ ತಪ್ಪು ನಾ ಏನಂತ ಹೇಳಿ? ಇವ ಹಿಂದಕ್ಕ ಇದೇ ಊರಾಗ ದೊಡ್ಡ ಸೌಕರ ಮನೆಗ ಕಳ್ಳತನ ಮಾಡಿದ್ದ. ಅಷ್ಟು ಸಾಕಂತೇಳಿ ಎರೆ ಹೊಲ್ದಾಗ ಹತ್ತು ಎಕರೆ ಜೋಳದ ಗುಡಿಗೆ ಬೆಂಕಿ ಹಚ್ಚಿದ ಈ ಪಾಪಿ. ಅವತ್ತ ನೀವು ಇವನ ಕೈ ಕಾಲು ಕತ್ತರಿಸಬಹುದಾಗಿತ್ತು ದಣಿ. ಆದ್ರ ಇವನು ಮಾಡಿದ ತಪ್ಪನ್ನು ಕ್ಷಮಿಸಿ ಕೇವಲ ದಂಡ ಮಾತ್ರ ವಿಧಿಸಿದ್ರಿ. ಇಷ್ಟೆಲ್ಲ ಸಾಲದಂತ ಮತ್ತೆ ಇವಾಗ ಏನ್ ಮಾಡಿದ ಗೊತ್ತೇನ್ರಿ?
ಏನ್ ಮಾಡಿದ್ದಾನೆ?
ಇನ್ನೇನ್ ಮಾಡ್ತಾನ್ರಿ ಪಾಪ. ಆ ಕೆಂಚಪ್ಪನ ಮಗಳು ಕೂಲಿ ಕೆಲಸ ಮಾಡ್ಬೇಕಂತ ಅಡವಿಗೆ ಹೋಗುವತ್ನಾಗ ಏ ಪಾಪಿ ಅಡ್ಡದಾರ ಹಿಡಿದು ಅವಳ ಮೇಲೆ ಬಲಾತ್ಕಾರ ಮಾಡಕ ಪ್ರಯತ್ನ ಪಟ್ಟನ್ರಿ ದಣಿ.
ಹೌದೇನಲೇ ಕಾಳು?
ದಣಿ, ಇವರು ಸುಳ್ಳು ಹೇಳಕತ್ತಿದ್ದಾರೆ.
ಮುಚ್ಚು ಬಾಯಿ ಬಡವ. ನೀನು ಎಲ್ಲಿರುವಿ, ಎಲ್ಲಿ ನಿಂತಿರುವಿ, ಯಾರ ಕಣ್ಮುಂದೆ ನಿಂತಿರುವಿ ಎಂಬ ಅರಿವು ನಿನಗೇನಾದರೂ ಇದೆಯೇ? ಈ ಸುತ್ತು ನಲವತ್ತು ಹಳ್ಳಿಗಳ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನ್ಯಾಯವಂತನಿದು. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ನಡೆದರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಬೇಕಾಗಿತ್ತು. ಹಳ್ಳಿಯ ಜನ ನಿನ್ನನ್ನು ಹಿಡಿದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡಿದ್ದೇನೆ, ನೀನೇನಾದರೂ ತಪ್ಪು ಮಾಡಿರಲೇಬೇಕು, ಇದು ಶತಸಿದ್ಧ ಅಂತ. ಈ ಧನ್ರಾಜ್ ದಣಿ ಹತ್ರ ಸತ್ಯವಂತರಿಗೆ ಬೆಲೆ ಇದೆ ಹೊರತು ಸುಳ್ಳಿನ ಕಂತೆ ಕಟ್ಟುವವರಿಗೆ ಶಿಕ್ಷೆ ಎಂದೂ ತಪ್ಪಿಲ್ಲ. ನೀ ಮಾಡಿದ ಅಪರಾಧ ಸತ್ಯವೋ ಸುಳ್ಳೋ ಎಂಬುದನ್ನ ನಿನ್ನ ಬಾಯಿಂದ ನಿನ್ನ ಮಗಳು.
ಬಾಯಿಂದ ಏನ್ ಕೇಳ್ತೀರಿ ದಣಿ? ಅವನ ಬಾಯಿಂದ ಏನ್ ಕೇಳ್ತೀರಿ? ನಿಮ್ಮ ಹತ್ರ ಯಾರಾದ್ರೂ ಸುಳ್ಳು ಹೇಳ್ತಾರೇನ್ರಿ? ಸಾಧ್ಯವಿಲ್ಲ. ಸುತ್ತ ನಲವತ್ತು ಹಳ್ಳಿಯ ಜನರ ಬಂದು ನಿಮ್ಮ ಹತ್ರ ನ್ಯಾಯ ಬಗೆಹರಿಸಿಕೊಂಡು ಹೋಗ್ತಾರೆ ದಣಿ. ನೀವು ಒಂದು ಸಲ ನ್ಯಾಯವನ್ನು ಬಗೆಹರಿಸಿಕೊಟ್ರ ಸಾಕ್ಷಾತ್ ಭಗವಂತನೇ ಬಂದು ನ್ಯಾಯ ಬಗೆಹರಿಸಿಕೊಟ್ಟಂಗ. ಅಪೂರ, ಈ ನಿಮ್ಮ ಮನೆತನ ಹುಟ್ಟಿದ್ದೇ ನಲವತ್ತು ಹಳ್ಳಿಗಳ ಜನಕ್ಕೆ ನ್ಯಾಯ ಮಾಡ್ಲಿಕ್ಕೆ ಹುಟ್ಟೈತ್ರಿ. ನಿಮ್ಮನ್ನು ಹಿಡಿದು ನಿಮ್ಮ ಮುತ್ತಜ್ಜನಿಂದಲೂ ಕೂಡ ನ್ಯಾಯ ಹೇಳ್ಕೊಂಡು ಬಂದ ಮನೆತನ ಇದು. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಈ ತಂಪಾದ ತಾಣದಂತಿರುವ ತಂಗಡಿಯ ಗ್ರಾಮದ ನಿತ್ಯದ ಉಸಿರು ಧಣಿ. ನಿಮ್ಮಂತವರ ಮನೆತನ ಜೀವಂತ ಇರುವವರೆಗೂ ನಮ್ಮಂತವರು ಸುತ್ತ ನಲವತ್ತು ಹಳ್ಳಿಯೊಳಗ ನೆಮ್ಮದಿಯಿಂದ ಬದುಕ್ತಾರೆ ಅಪ್ಪರ, ನೆಮ್ಮದಿಯಿಂದ ಬದುಕ್ತಾರ. ಆದ್ರ ಇಂಥ ಪುಣ್ಯದ ನೆಲದಾಗ ಈ ಪಾಪಿ ಹುಟ್ಟಬಾರ್ದಿತ್ತು, ಇದನ್ನೇ ಹುಟ್ಟಬಾರ್ದಿತ್ತು.
ಹೌದು ರುದ್ರ, ನಿನ್ನ ಮಾತು ನಿಜವಿದೆ. ಇಂತಹ ಪಾಪಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಲೇ ಕಾಳು, ಇವತ್ತಿನಿಂದ ನೀನು ಊರು ಬಿಟ್ಟು ತೊಲಗಬೇಕು. ಮತ್ತೆ ಈ ಊರಿಗೆ ಮರಳಿ ಬರಕೂಡದು. ಮರಳಿ ಬಂದಿದ್ದೆ.